ಚಂದ್ರಜ್ಯೋತಿ ಅಂತ ಒಂದು ಪಟ್ಟಣ, ಚಂದ್ರಪ್ರಭು ಅಂತ ಒಬ್ಬ ರಾಜ ಮಹಾನುಭಾವ, ಧರ್ಮಕಾಂತಿ ಅಂತ ಅವನ ಹೆಂಡತಿ ವಾಸ ಮಾಡಿಕೊಂಡಿದ್ರು. ದೊಡ್ಡ ರಾಜ, ಮಹಾನುಭಾವ, ಧರ್ಮಿಷ್ಠ. ಧರ್ಮಕಾಂತಿ ಅವನ ಹೆಂಡತಿ ಮಹಾಪತಿವ್ರತ ಶಿರೋಮಣಿ. ಒಂದು ದಿವಸ ಗೌರಿ ಪೂಜೆ ಮಾಡ್ತಾ ಇದ್ದಾಳೆ. ಯಾರು? ಹೆಂಡತಿ. ಗೌರಿಯ ವಿಶಿಷ್ಟವಾದ ಒಂದು ಪೂಜೆ, ಸ್ವರ್ಣಗೌರಿ ಅಂತ ನಿನ್ನೆ ಆಯ್ತದು. ಆ ಸ್ವರ್ಣಗೌರಿಯ ಪೂಜೆಯನ್ನ ವಿಶೇಷವಾಗಿ ಮಾಡ್ತಾ ಇದ್ದಾಳೆ ಮಹಾನುಭಾವ. ಆಗ ಏನಾಯ್ತು ಅಂದರೆ, ಮಾಡಿಸ್ತಕ್ಕವನು ಒಬ್ಬ ಬ್ರಾಹ್ಮಣ ಹೇಳ್ತಾ ಇದ್ದಾನೆ. ಪೂಜಾ ಕಥಾಭಾಗದಲ್ಲಿ ಹೇಳೋ ಕಾಲಕ್ಕೆ ಒಂದು ಹಾಸ್ಯ ಪ್ರಸಂಗ. ಆ ಹಾಸ್ಯ ಪ್ರಸಂಗದಲ್ಲಿ ಧರ್ಮಕಾಂತೆ ಸ್ವಲ್ಪ ನಕ್ಕಳು. ನಕ್ಕ ತಕ್ಷಣದಲ್ಲೇ ಅದೇ ಸಂದರ್ಭಕ್ಕೆ ರಾಜ ಒಳಗಡೆ ಪ್ರವೇಶ ಮಾಡ್ತಿದ್ದ. ನಗುವುದು ಯಾವಾಗ ಅಂದರೆ ಸಲ್ಲಾಪಾದಿಗಳಲ್ಲಿ ನಗತಕ್ಕಂಥ ಪ್ರಸಂಗಗಳನ್ನು ಕಾಣ್ತೀವಿ. ಸಲ್ಲಾಪಗಳಲ್ಲಿ ಅತೀ ಕ್ಲೋಸ್ ಇದ್ರೆ ನಗುತ್ತೀವಿ. ಈಗ ನಗಲಕ್ಕಾಗ್ತದ? ನಾವು ನೀವು ಮಾತಾಡೋ ಕಾಲಕ್ಕೆ ನಗಬಹುದು, ಆದರೆ ಸಾಮಾನ್ಯವಾಗಿ ನಗಲಕ್ಕಾಗೋದಿಲ್ಲ. ಸಲ್ಲಾಪಾದಿಗಳಲ್ಲಿ ಹಾಸ್ಯ ಉಂಟು. ಅಂಥ ಯಾವ ಪ್ರಸಂಗ, ಒಂದು ಹಾಸ್ಯ ಪ್ರಸಂಗ, ಅವನು ಬ್ರಾಹ್ಮಣನು ನಕ್ಕ, ಇತ್ತ ಕಡೆ ಧರ್ಮಕಾಂತೆ ಆ ಚಂದ್ರಪ್ರಭು ಮಹಾನುಭಾವ ಚಂದ್ರಜ್ಯೋತಿ ಪಟ್ಟಣದ ಅದೇ ಅರಸ, ಅವನು ಬರ್ಲಕ್ಕೆ, ಇವರಿಬ್ಬರು ನಗಲಕ್ಕೆ. ಆಗ ರಾಜನಿಗೆ ಅನುಮಾನ ಬಂತು, ನನ್ನ ಹೆಂಡತಿ ಮೇಲೆ ಏನೋ ಒಂದು ಅನುಮಾನ. ತಕ್ಷಣ ಅನುಮಾನ ಬಂತು, ಯಾಕೆ ನಗುತ್ತಾ ಇದ್ದಾರೆ, ಏನು ಸಲ್ಲಾಪ ನಡೆದೆ ಅಂತ ನೋಡಲೇ ಇಲ್ಲ. ಅದಕ್ಕೆ ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡುವಂಥ ಶಾಸ್ತ್ರ. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡ್ತಕ್ಕಂಥವ್ರಾಗಬೇಕು. ನೋಡ್ರಿ, ಭಾಳ ಎಚ್ಚರದಿಂದ ಇರ್ಬೇಕು. ಯಾವುದೋ ಸೀರೆ ಕೊಡಿಸಿರ್ತೀವಿ ನಮ್ಮ ಹೆಂಡತಿಗೆ, ಆ ಸೀರೆ ಉಟ್ಟಿ ಹನ್ನೊಂದು ಸೀರೆ ಯಾರೋ ತೊಗೊಂಡಿರ್ತಾರ, ಯಾರೋ ಹಿಂದೆ ಹೋಗ್ತಿರ್ತಾಳ, ಆಕೆ ಹೋಗೋಕ್ಕೆ ಬೇರೆ, ಅಯ್ಯೋ ನನ್ನ ಹೆಂಡತಿ ಅವರಿಂದ ಹೋದ್ರು ಅಂತ ನೋಡಿ ಗಾಬರಿ ಆಗಿ ಮನೆಗೆ ಬಂದು ಪಾಪ ಹೆಂಡ್ತಿನ ಬೈದ್ರೆ ಬಡಿದ್ರೆ ಏನು ಬರ್ತದ ಲಾಭ? ನನ್ನ ಹೆಂಡತಿಯ ಸೀರೆ ಉಟ್ಕೊಂಡಕ್ಕೆ ಅಲ್ಲ, ನನ್ನಂತೆ ಇರ್ತಕ್ಕ ಹೆಂಡತಿಯ ಸೀರೆ ಉಟ್ಕೊಂಡವಳು ಯಾರು ಅಂತ ಅವಳ ಮುಖ ನೋಡಿ ಮನೆಗೆ ಬರಬೇಕೇ ಹೊರತು ಅದೇ ಸೀರೆ ಉಟ್ಕೊಂಡಾಳಂತ ಮನೆಗೆ ಬಂದು ಬಡಿದ್ರೆ ಎಷ್ಟು ಅನಾಹುತ ಆಗ್ತದೆ. ಅದಕ್ಕೆ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಶಾಸ್ತ್ರ. ಹೌದಾ? ನೋಡ್ರಿ, ಅವನು ನೋಡಲೇ ಇಲ್ಲ ರಾಜ, ಸೀರೆ ಹೋಗಿಬಿಟ್ಟ. ಹೋದ ತಕ್ಷಣದಲ್ಲೇ ರಾಜ ಅಂತಃಪುರಕ್ಕೆ ಬರಲಿಲ್ಲ. ಎಷ್ಟೋ ದಿವಸಗಳಾಗಿ ಬಿಡ್ತು. ಕಡೀಕೆ ರಾಣಿ ಬಹಳ ಗಾಬರಿ ಆದ್ಲು. ಅಯ್ಯೋ ಯಾಕೆ ನನ್ನಲ್ಲಿ ಬರ್ತಾ ಇಲ್ಲ, ಒಂದು ದಿವಸನೂ ಗಂಡ ನನ್ನ ಮಾತನ್ನ ಯಾವ ಕ್ಷಣದಲ್ಲಿಯೂ ನನ್ನ ಉಲ್ಲಂಘನೆ ಮಾಡಿದವನಲ್ಲ, ಸೀಮೆ ಮೀರಿದವನಲ್ಲ, ನನ್ನ ಮಾತಿಗೆ ಬದ್ಧನಾದವನು, ಹಿಂಗ್ಯಾಕಾತು ಅಂತ ಮತ್ತೆ ಆ ಬ್ರಾಹ್ಮಣನನ್ನು ಕರೆಸಿದ್ರು. ಬ್ರಾಹ್ಮಣಂ ತ ವಿಜಾನೀತಃ ಸರ್ವಾತ ಪುರತೋಮಯ. ಜ್ಞಾನಿ ಅಂತ ಹೇಳ್ತ, ಬ್ರಾಹ್ಮಣ ಅಂದ್ರೆ ಜ್ಞಾನಿಗಳು ಅಂತ ಅರ್ಥ.
ಜ್ಞಾನಿಗಳೇ ಬ್ರಾಹ್ಮಣರು, ಬ್ರಾಹ್ಮಣರೇ ಜ್ಞಾನಿಗಳು, ಮತ್ತಾರೂ ಅಲ್ಲ. ಯಾರಾದರೂ ಜ್ಞಾನಿಗಳಾದವರು ಬ್ರಾಹ್ಮಣರಾಗ್ತಾರೆ. ನೋಡಿ, ಬ್ರಹ್ಮಣಿ ಅರತೀತಿ ಬ್ರಾಹ್ಮಣ ಅಂತ ಕರೆಸಿದಾಗ ಆ ಬ್ರಾಹ್ಮಣ ಹೇಳಿದಪ್ಪ, ರಾಜ ನೋಡ್ರಿ ಎಂತಹ ವಿಲಕ್ಷಣ ಅದ, ರಾಜ ನಿನ್ನ ಮೇಲೆ ಅನುಮಾನ ಮಾಡ್ಯಾನ ಅಂತ ಹೇಳ್ಬಿಟ್ಟ. ನೋಡ್ರಿ ಹೆಂಗದ ಸಂಖ್ಯಾ ಪ್ರಶ್ನೆ. ಅವನ ಲೆಕ್ಕ ಹಾಕಿದ, ಅಮ್ಮ ನೋಡು ತಾಯಿ ಸಮಾನಳಾಗಿರ್ತಕ್ಕಳು ರಾಣಿ ಸಮಾತಾ ಭವೇತ. ನೋಡ್ರಿ ಎಂಥ ಶಕ್ತಿ. ಅಮ್ಮ ನಿನ್ನ ಮೇಲೆ ಗಂಡ ಅನುಮಾನ ಮಾಡಿದ್ದಾನೆ. ಯಾಕೆ ಅನುಮಾನ ಮಾಡಿದ? ಬಂತು ಅನುಮಾನಕ್ಕೆ ಕಾರಣ ಏನು? ಅನುಮಾನದ ಕಾರಣ ಬೇಕಲ್ಲ. ಅನುಮಾನದ ಕಾರಣವನ್ನು ಕೇಳಿದಾಗ ಆಗ ತಕ್ಷಣದಲ್ಲೇ ಅವತ್ತಿನ ರಾತ್ರಿ ಸ್ವಪ್ನದಲ್ಲೇ ನೋಡ್ರಿ, ದೈವ ಭಕ್ತಿ ಇದ್ದರೆ ದೇವತೆಗಳು ನಮ್ಮ ಸ್ವಪ್ನದಲ್ಲೇ ಬರ್ತಾರೆ. ದೆವ್ವದ ಭಕ್ತಿ ಇದ್ರೆ ಮೈಯಾಗೆಲ್ಲ ದೆವ್ವ ಬರ್ತಾವೆ. ನಾವು ದೆವ್ವ ಭಕ್ತರಾಗ್ತೀವಿ, ದೆವ್ವಗಳೇ ಮೈಯೆಲ್ಲ ಕಾಡ್ತಾವ, ನಮ್ಮನ್ನು ಕಾಡ್ತಾವ, ಅವ್ರನ್ನೂ ಕಾಡ್ತಾವ, ಎಲ್ಲರನ್ನೂ ಕಾಡ್ತಾವ. ದೇವತೆಗಳು ಯಾರನ್ನು ಪ್ರಾರ್ಥನೆ ಮಾಡ್ತಾರೋ ಅವ್ರನ್ನಷ್ಟೇ. ರಾತ್ರಿ ಕಾಲದಲ್ಲಿ ಆ ಸ್ವರ್ಣಗೌರಿಯನ್ನು ಪ್ರಾರ್ಥನೆ ಮಾಡಿ ಮಲಗಿದ್ಲು, ಅಮ್ಮ ನಿನ್ನ ಪೂಜೆಯಲ್ಲಿ ಬಂದಿರತಕ್ಕ ಅನುಮಾನ ಏನು, ದಯಮಾಡಿ ತೋರಿಸು ಹೇಳು ಅಂದ್ಲು. ರಾತ್ರಿನೇ ಆಕಿ ಬಂದ್ಬಿಟ್ಲು ಸ್ವರ್ಣಗೌರಿ. ನೋಡ್ರಿ, ನಾವು ದೇವತಾ ಆರಾಧನೆ ಭಕ್ತಿಯಿಂದ ಮಾಡಿದರೆ ದೇವತೆಗಳೇ ನಮ್ಮ ಮನೆಗೆ ಬರ್ತಾರೆ. ನಾವು ಭಕ್ತಿಯಿಂದ ಮಾಡೋದಿಲ್ಲ, ಓನ್ಲಿ ಫಾರ್ ಫೋಟೋ. ಆ ಫೋಟೋ ಸಲುವಾಗಿ ಮಂಗಳಾರತಿ ಮಾಡ್ತೀವಿ. ಫೋಟೋದ ಕಡೆ ನೋಡ್ಕಿಂತ ಮಂಗಳಾರತಿ ಮಾಡಿದರೆ ದೇವ್ರು ಯಾವ ಮಂಗಳಾರತಿ ತಗೋಬೇಕು? ಕಡೆಗೆ ನಮಗೆ ಮಂಗಳಾರತಿ ಮಾಡಿಸ್ತಾನೆ ಹೊರಗೆ ಹೋದ್ಮೇಲೆ, ಮಾಡಿಸ್ತಾನೋ ಇಲ್ಲ, ನಮಗೆ ಮಂಗಳಾರತಿ ಆಗ್ತದೆ. ನೋಡಿ ಎಂತಹ ವಿಚಿತ್ರ ಕಾಲ. ಅದಕ್ಕೆ ಭಗವಂತನ ಕಡೆ ಭಕ್ತಿ ಇದ್ರೆ ಭಗವಂತ ಬರ್ತಾನೆ. ಬಂದ ಪ್ರತ್ಯಕ್ಷನಾದ. ಹೇಳಿದ್ಲು, ಅಮ್ಮ ನೀನು ಏನು ಮಾಡಿದ್ದಿ? ಭಾದ್ರಪದ ಮಾಸದ ಶುದ್ಧದಲ್ಲಿ ಬರ್ತಕ್ಕಂಥ ಚೌತಿಯ ಚಂದ್ರನನ್ನು ನೋಡಿದಿ ಅನ್ಬಕ್ಕ. ನೋಡ್ರಿ, ಸ್ವರ್ಣಗೌರಿ ತಾನೇ ಹೇಳಿಬಿಟ್ರು. ಯಾರು? ದೇವತಾ ಪ್ರತ್ಯಕ್ಷಳಾಗಿ ಹೇಳಿದ್ಲು, ನೀನು ಭಾದ್ರಪದ ಶುದ್ಧ ಚೌತಿ ದಿವಸ ಚಂದ್ರನನ್ನು ನೋಡಿದಿ, ಅದಕ್ಕೆ ಅಪವಾದ ಬಂದಿದೆ. ಈ ಅಪವಾದ ಹೋಗ್ಬೇಕಾದ್ರೆ ಏನು ಮಾಡ್ಬೇಕಾತು? ಈ ಶ್ಲೋಕ ಪಠನ ಮಾಡ್ಬೇಕಾತು. ಯಾವುದು? ಸಿಂಹ ಪ್ರಸೇನಮವಧೀತ್ ಸಿಂಹೋ ಜಾಂಭವತಾಘತಕ ಸುಕುಮಾರಕ ಮಾರೋಧಿ ತವ ಕೆಶ್ಯ ಶಮಂತಕಃ. ಇಷ್ಟು ಹೇಳಿಬಿಟ್ರೆ ಪರಿಹಾರ ಆತು. ಎಂಥ ಪರಿಹಾರ, ಅದ್ಭುತವಾದ ಪರಿಹಾರ. ಅಂತಿಂಥ ಪರಿಹಾರ ಅಲ್ಲ, ಎಲ್ಲ ಅಪವಾದಗಳು ಹೋಗ್ಬಿಡ್ತಾವೆ. ಕ್ಷಯರೋಗ ಹೋಗ್ತದೆ, ಅಪವಾದಗಳು ಪರಿಹಾರ ಆಗ್ತದೆ. ಸಿಂಹ ಪ್ರಸೇನಮವಧಿ, ಸಿಂಹ ಪ್ರಸೇನನನ್ನು ಕೊಲ್ಲಿತು. ಸಿಂಹ ಪ್ರಸೇನ ರಾಜನನ್ನು ಕೊಲ್ಲಿತು. ಸತ್ರಾಜಿತ ಪ್ರಸೇನ ಅಂತ ಇಬ್ಬರು ಅಣ್ಣ ತಮ್ಮಂದ್ರು, ಯಾದವರ ವಂಶದಲ್ಲಿ ಬಂದವರು ಮಹಾನುಭಾವರು. ಎಂಥ ವಿಚಿತ್ರ, ಎಂಥ ವಿಲಕ್ಷಣವಾದಂಥ ಸಂದರ್ಭ ನೋಡ್ರಿ.
ಸತ್ರಾಜಿತ ರಾಜ ಏನು ಮಾಡಿದ? ತಪಸ್ಸು ಮಾಡಿದ. ಸೂರ್ಯ ಪ್ರತ್ಯಕ್ಷ ಆದ. ನಿನಗೇನು ಬೇಕು ಅಂದರು. ಇಲ್ಲಪ್ಪ, ನನಗೆ ಶಮಂತಕ ಮಣಿ ಕೊಡು ಅಂದ. ಆ ಶಮಂತಕ ಮಣಿ ಏನು ಮಾಡ್ತೀಯ ಅಂದ. ಇಲ್ಲ, ನಾನು ಶ್ರೀಮಂತ ಆಗಬೇಕು, ರಾಜ್ಯಭಾರ ಮಾಡಬೇಕು, ಬಂಗಾರ ಬರ್ತದ, ಅದಕ್ಕೆ ನಾನು ಕೊಡು ಅಂದ. ಅದು ಎಂಥ ಮಣಿ ಅಂದ್ರೆ ಒಂದು ದಿನಕ್ಕೆ ಸರಿಯಾಗಿ ಪೂಜೆ ಮಾಡಿದರೆ ಹತ್ತು ಭಾರ, ಒಂದು ಭಾರ ಅಂದ್ರೆ ಹತ್ತು ಕೆ ಜಿ. ಎಷ್ಟಾತಪ್ಪ? ಹತ್ತು ಭಾರ, ಹತ್ತು ಹತ್ತಾಲೆ ಏನು ಲೆಕ್ಕ, ಅಷ್ಟು ಬಂಗಾರ ಕೊಡ್ತತ್ತದು. ಅಬ್ಬಾ, ಎಂಥ ಶಕ್ತಿ, ಹೌದಾ? ಅಂಥ ಯಾವ ಅಗಾಧವಾದ ಶಕ್ತಿಯ ಶಮಂತಕ ಮಣಿಯನ್ನು ಸ್ವೀಕಾರ ಮಾಡಿದ ಮಹಾನುಭಾವ. ಅದು ಮಡಿಯಿಂದ ಇರಬೇಕಂದ್ರು. ಅವರ ತಮ್ಮ ಪ್ರಸೇನ ಅಂತ ಅವನಂದ, ಏನ್ರಿ ಇಟ್ಟು ಪೂಜೆ ಮಾಡಿದ್ರೆ ಏನು ಬರ್ತಂದ. ಕೊಳ್ಳಗೆ ಹಾಕ್ಯಂಡ ಹೊರಟ. ಯಾವಾಗ ಮೈಲಿಗೆ ಆತ ಒಂದು ಸಿಂಹ ಬಂತು ಅಟ್ಯಾಕ್ ಮಾಡಿತು. ಆ ಸಿಂಹ ಅವನನ್ನು ಕೊಲ್ಲಿತು. ಅವನು ತಿನ್ನೋ ಕಾಲಕ್ಕೆ ನರಮಾಂಸ ಭಕ್ಷಕವಾದ ವ್ಯಾಘ್ರ ಸಿಂಹಾದಿಗಳು ತಿನ್ನೋ ಕಾಲಕ್ಕೆ ಆ ಸರ ಆ ಸಿಂಹದ ಕೊಳ್ಳಾಗ ಬಿತ್ತು. ಅದು ಗೊತ್ತಿಲ್ಲ, ಪಶು ಅದು. ಅದು ಹಾಕ್ಕೊಂಡು ತಿಂದು ಹೊರಟು ಬಿಡ್ತು. ಆ ಕಾಂತಿಗೆ ಅದ್ಭುತವಾಗಿರ್ತಕ್ಕಂಥ ವಿಲಕ್ಷಣವಾದ ಕಾಂತಿ, ಎಂಥ ಕಾಂತಿ ಅದು. ಅದಕ್ಕೆ ಕರಡಿ ಬಂತು. ಕರಡಿ ನೋಡ್ತೀವೋ, ಆ ಕರಡಿ ಮಹಾಪ್ರಬಲ ಅದು. ಕರಡಿಯ ಸಂಗಡ ಯುದ್ಧ ಮಾಡ್ಲಿಕ್ಕೆ ಯಾರಿಂದಲೂ ಶಕ್ತಿಯಿಲ್ಲ ನೋಡ್ರಿ, ಅದ್ಭುತವಾದದ್ದು. ಯಾವ ಸಿಂಹ ಕೂಡ ಏನೂ ಮಾಡಲಾರ್ದು ಕರಡಿಗೆ, ಅಂಥ ಶಕ್ತಿ ಅದಕ್ಕೆ. ಆ ಕರಡಿ ಆ ಸಿಂಹವನ್ನು ಸಂಹಾರ ಮಾಡಿತು. ಅವನ ಮಗಳು ಜಾಂಬವತಿಯ ತೊಟ್ಲಿ ಕಟ್ಟಿ ಅಲ್ಲೇ ಆಟ ಆಡಿಸ್ತಿದ್ರು. ಜಾಂಬವತಿಯ ತಮ್ಮ ಸಣ್ಣ ಕೂಸು ಹುಟ್ಟಿತ್ತು. ಜಾಂಬವತಿ ತಮ್ಮನನ್ನು ಆಟ ಆಡಿಸ್ತಿದ್ಲು. ಆಟ ಆಡಿಸೋ ಕಾಲಕ್ಕೆ ಈ ಶ್ಲೋಕ ಹೇಳ್ತಿದ್ಲು. ಸಿಂಹ ಪ್ರಸೇನ ಮವಧೀತ್ ಸಿಂಹೋ ಜಾಂಬವತಾಗತಃ ಸುಕುಮಾರ ಕಮಾರೋಧಿ ತವ ಕೆಶ್ಯ ಶಮಂತಕಃ ಅಂದಮೇಲೆ ಅಂಥ ಯಾವ ಶಕ್ತಿಯುಕ್ತವಾಗಿರ್ತಕ್ಕಂಥದ್ದು, ಎಂಥ ಅಗಾಧವಾದ ಶಕ್ತಿ ನೋಡ್ರಿ ಆ ಜಾಂಬವಂತನಿಗೆ. ಅದು ಒಳಗ ಗುಹಾದಲ್ಲಿ ಮಗಳ ಕೈಯಲ್ಲಿ ಕೊಟ್ಟು ಮಗಳ ಕೈಯಲ್ಲಿ ಕೊಟ್ಟು ಆಶ್ಚರ್ಯ ಕರಿತೋ ಭೂತ್ವ ಭಕ್ತೋ ಯೋಗ ನಮ ಪ್ರಿಯಘ. ಏನು ಭಗವಂತನ ವ್ಯಾಪಾರ ಜಗತ್ತಿನಲ್ಲಿ. ಆಗ ಇದನ್ನು ತಿಳಿತು. ಆಗ ಕೃಷ್ಣ ಪರಮಾತ್ಮನಿಗೆ ಸತ್ರಾಜಿತ ಮಹಾರಾಜನಿಂದ ಅನಾಹುತ ಆಗ್ಯದ ಅಂತ ತಿಳ್ಕೊಂಡು ಆಗ ಕೃಷ್ಣನ ಮೇಲೆ ಅಪವಾದ ಬಂತು. ಆ ಕೃಷ್ಣನ ಅಪವಾದನೆಯಿಂದ ಕೃಷ್ಣ ಅದನ್ನು ಹುಡುಕ್ತಾ ಪ್ರಯಾಣ ಮಾಡಿದ. ಸತ್ರಾಜಿತ ರಾಜನ ತಮ್ಮನಾದ ಪ್ರಸೇನ ರಾಜ ಎಲ್ಲೆಲ್ಲಿ ಹೋಗಿದ್ದ ಅಂತ ಗೂಢಚರ್ಯವನ್ನು ಜಗತ್ತಿಗೆ ತೋರಿಸಿಕೊಟ್ಟು ಗುಹಾದಲ್ಲಿ ಪ್ರವೇಶ ಮಾಡಿ ಆ ಜಾಂಬುವಂತನ ಸಂಗಡ ಯುದ್ಧ ಮಾಡಿದ್ದಾನೆ ಮಹಾನುಭಾವ. ಯುದ್ಧ ಮಾಡಿದಾಗ ಆಗ ಕೇಳಿದ್ರು, ಅಲ್ರಿ ಯುದ್ಧದ ಪ್ರಸಂಗ ಏನು ಅಂದಾಗ, ಇಲ್ಲಪ್ಪ, ಈ ಜಾಂಬುವಂತ ರಾಮಾವತಾರ ಕಾಲದವನು, ಭಗವಂತ ಪ್ರತ್ಯಕ್ಷನಾದಾಗ ನಾವು ವರಗಳನ್ನು ಕೇಳಲಿಲ್ಲ ಅಂದರೆ ಏನಾಗ್ತದೆ ಅಂಬುದು ಪುರಾಣ ಕೇಳಬೇಕು.
ಪುರಾಣ ಇತಿಹಾಸಗಳನ್ನು ಕೇಳಿದರೆ ಎಷ್ಟು ಎಚ್ಚರಿಕೆಯಿಂದ ನಾವಿರ್ತೀವಿ ಅಂತ ಗೊತ್ತಾಗ್ತದೆ. ನೋಡ್ರಿ, ದೊಡ್ಡವರು ಬಂದಾಗ, ದೊಡ್ಡ ವಿಷಯ ನಡೆದಾಗ ನಾವೇನಾದರೂ ಅನಾಹುತ ಮಾಡ್ಕೊಂಡಿವಿ ಅಂದರೆ ಎಷ್ಟು ಅನಾಹುತಕ್ಕೆ ಕಾರಣ ಆಗ್ತದೆ. ಸಾಕ್ಷಾತ್ ರಾಮಚಂದ್ರ ದೇವರು ಮೋಕ್ಷ ಕೊಡ್ತಕ್ಕವನು. ಯಾಹಿ ಸಮನ್ಯಾತಃ ಯಾಹಿ ಯಾಹಿ ಸಮಾಯಾತಃ ಮೋಕ್ಷ ಪದೇಚ್ಛವಃ ವಯಂತು ಇಚ್ಛಾಮಃ ಮೋಕ್ಷಂ ದಾಸ್ಯಾಮಿತೆ ಅಂತ ಹೇಳ್ತಾನೆ. ಮೋಕ್ಷ ಕೊಡ್ತೀನಿ ಅಂತ ಬಂದಾಗ ನಾವೆಲ್ಲ ಯದ್ವಾ ತದ್ವಾ ಕೇಳ್ತೀವಿ, ಮುಂದಿಟ್ಟು ಚಕ್ಲಿ ಕೊಡ್ರಿ, ಎರಡು ಹಪ್ಪಳ ಕೊಟ್ಟು ಬಿಡ್ರಿ, ಆರಾಮ್ ತಿಂದಿರ್ತೀವಿ. ಅಲ್ಲೋ ಹಾಳಾಗಿ ಹೋಗ, ಈ ಸಂಸಾರದಿಂದ ಮುಕ್ತಿ ಕೊಡ್ತೀನೋ ಅಂತ ಭಗವಂತ ಒದ್ದಾಡೋ ಕಾಲಕ್ಕೆ ಇನ್ನೂ ಮತ್ತೆ ನಾವು ಅದನ್ನು ಚಕ್ಲಿ ತಿಂದೆ, ಬಲಿನ ತಿಂದೆ, ಮೊಸರನ್ನ ಭಾಳ ಚಲೋ ಆಗ್ಯದ್ರಿ ಅಂತೇಳಿ ಮೊಸರನ್ನ ತಿಂದ್ರೆ ಇಲ್ಲೇ ಹಾಳಾಗಿ ಹೋಗಂತ ಇಲ್ಲೇ ಇಡ್ತಾನೆ ದೇವ್ರು. ಇಂತಹ ಜಾಂಬುವಂತ ಮಹಾನುಭಾವ, ಬ್ರಹ್ಮಾಂಶ ಸಂಭೂತನಾಗಿರ್ತಕ್ಕ ಮಹಾನುಭಾವ ಇವನು. ಇವನು ಏನು ಕೇಳಬೇಕ್ರಿ ಜಾಂಬುವಂತ? ರಾಮ ನಿನ್ನ ಸಂಗಡ ಯುದ್ಧ ಮಾಡ್ಬೇಕಾಗ್ಯದಂದ. ಏನು ಗಡಿಸವು ಅದಕ್ಕೆ ರಾಮ ಅಂದ, ಮುಂದೆ ಕೃಷ್ಣ ಆಗ್ತೀನಪ್ಪ, ಅವಾಗ ಯುದ್ಧ ಮಾಡು ಅಂದ. ನೋಡ್ರಿ, ಎಲ್ಲರಿಗೂ ಕೊಡ್ತಾನೆ ವರವನ್ನು. ಮೋಕ್ಷ ಕೊಡ್ತಕ್ಕ ಮಹಾನುಭಾವನಿಗೆ ಇದೇನು ದೊಡ್ಡದಲ್ಲ. ಅದಕ್ಕೆ ಯುದ್ಧ ಮಾಡಿದ, ಅವನನ್ನು ಸೋಲಿಸ್ದ, ಕೆಳಗೆ ಬಿದ್ದ. ರಾಮ ಅಂದ, ಕೃಷ್ಣನೇ ರಾಮನಾದ. ಆದಾಗ ಸ್ವಾಮಿ ಎಂಥ ತಪ್ಪು ಮಾಡಿದೆ, ಮೋಕ್ಷ ಕೊಡ್ತಕ್ಕವನು ಮುಂದಿದ್ದಾಗೂ ನಮ್ಮ ಹಣೆ ಬಾರ, ಮತ್ತೆ ನನಗೆ ಶಲ್ಯ ಕೊಡು, ಹೂವಿನಾರ ಕೊಡು, ನನಗೆ ಇದನ್ನು ಕೊಡು, ಮುಂದಿಟ್ಟಿಲ್ಲ ಇವ್ರನ್ನ ಯಾವ ಸಸಿ ಕೊಡು ಅಂಬಾಡ. ಅವನನ್ನು ಅಪೇಕ್ಷೆ ಪಡಬೇಕೇ ಹೊರತು ಕಂಡ ವಸ್ತುಗಳ ನಾಶ ಆಗ್ತಕ್ಕ ವಸ್ತುಗಳನ್ನು ಅಪೇಕ್ಷೆ ಪಡಬಾರದು. ಹಂಗೆ ಜಾಂಬುವಂತ ಮಾಡಿದ ಕಥೆ ಇದು. ಅಂದ ಮೇಲೆ ಜಾಂಬುವಂತ ಆ ಜಾಂಬುವತಿಯನ್ನು ಕನ್ಯಾದಾನ ಮಾಡಿಕೊಟ್ಟ. ಆಗ ಆ ಜಾಂಬವತಿಯನ್ನು ಕರ್ಕೊಂಡು ಆ ಶಮಂತಕ ಮಣಿಯನ್ನು ತಂದು ಪ್ರಸೇನ ರಾಜನ ಮೃತಿಯ ಸ್ಥಳವನ್ನು ತಿಳ್ಕೊಂಡು ಮಹಾನುಭಾವ ಏನು ಮಾಡಿದ, ಸತ್ರಾಜಿತನಿಗೆ ಅಪ್ಪಣೆಯನ್ನು ಕೊಟ್ಟ. ಯಾವಾಗ ಸತ್ರಾಜಿತ ರಾಜನಿಗೆ ಈ ಅಪ್ಪಣೆ ಅಂತಕ್ಕಂಥ ದಾತು, ಅಯ್ಯೋ ನಾನು ಮಾಡಿದ ತಪ್ಪು, ಕೃಷ್ಣನಿಗೆ ಮಿಥ್ಯಾಪವಾದ ಕೊಟ್ಟೆ, ಕೃಷ್ಣ ಕಳ್ಳ ಅಂದೆ. ಕೃಷ್ಣ ಕಳ್ಳ ಅನ್ಬೇಕಾದ್ರೆ ಏನು ಮಾಡಿದ್ದ, ಅವನು ಚೌತಿ ಚಂದ್ರ ನೋಡಿದ್ದ. ನೋ, ಕೃಷ್ಣ ಪರಿಹಾರ ಮಾಡ್ಕೊಂಡ, ನಮಗೆ ಪರಿಹಾರ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೆ ಕೃಷ್ಣನ ಕಥೆ ಕೇಳು ಅಂದಾಗ ಆ ಧರ್ಮಕಾಂತೆ ತಕ್ಷಣದಲ್ಲಿ ಭಗವಂತನ ಕಥೆಯನ್ನು ಕೇಳ್ತಾಳೆ. ಕೇಳಿ ಸಿಂಹ ಪ್ರಸೇನಮವಧೂತ್ ಅಂತ ಬಿಡ್ರಿ ಎಲ್ಲರೂ ಒಂದ್ಸತೆ. ಸಿಂಹ ಪ್ರಸೇನಮವಧೂತ್, ಸಿಂಹೋ ಜಾಂಬವತ ಹತಃ ಸುಕುಮಾರಕ ಮಾರೋಧೀಹಿ ತವ ಖೇಶ್ಯ ಶಮಂತಕಃ. ಈ ಸಣ್ಣ ಶ್ಲೋಕದಲ್ಲಿ ಇಷ್ಟು ಕಥೆ ಅಡಗಿದೆ. ಇದನ್ನ ನಾವು ವಿಚಾರ ಮಾಡಿದಾಗ ಕೃಷ್ಣ ನಮ್ಮೆಲ್ಲರ ಅನೇಕ ದೋಷಗಳನ್ನು ಪಾಪಗಳನ್ನು ಪರಿಹಾರ ಮಾಡಿ ಗಣಪತಿಯ ದ್ವಾರ ಅನುಗ್ರಹ ಮಾಡಿಸ್ತಾನೆ. ಆಗ ಸಾಕ್ಷಾತ್ ಧರ್ಮಕಾಂತೆ ಪ್ರಾಪ್ತಳಾಗಿದ್ದಾಳೆ, ಮಹಾನುಭಾವಳು ಪ್ರಾಪ್ತಳಾಗಿದ್ದಾಳೆ. ಆಗ ರಾಜ ಬಂದೇ ಬಿಟ್ಟ, ಇಲ್ಲ ನಿಂದು ತಪ್ಪಲ್ಲ, ನಾನೇ ತಪ್ಪು ತಿಳ್ಕೊಂಡೆ ಅಂದ. ನೋಡ್ರಿ ಎಂತಹ ವಿಚಾರ. ಇದನ್ನು ವಿಮರ್ಶೆ ಮಾಡಿದಾಗ ಎಲ್ಲ ಪಾಪಗಳಿಂದ ಎಲ್ಲ ದುಃಖಗಳಿಂದ ಮುಕ್ತರಾಗ್ತೀವಿ. ಯಾರನ್ನ ಆರಾಧನೆ ಮಾಡಿದ್ರೆ ಆ ಆ ದೇವತೆಗಳನ್ನು ಆರಾಧನೆ ಮಾಡಬೇಕು.